ಉನ್ನತವರೆಗೂ ಸಹ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಮತ್ತೆ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಜಿಲ್ಲಾ ಉಪಾಧ್ಯಕ್ಷರು ಎಲ್ಲರಿಗೂ ಸಹ.
ಈ ದಿನ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕುಶಲಕರ್ಮಿ ವಿಭಾಗದ ವತಿಯಿಂದ ನಮ್ಮ ಬೆಂಗಳೂರು ದಕ್ಷಿಣ ರಾಮನಗರ ಜಿಲ್ಲೆಯ ಜಿಲ್ಲಾ ಕುಶಲಕರ್ಮಿ ವಿಭಾಗದ ವಿವಿಧ ಕ್ಷೇತ್ರಗಳ ಬ್ಲಾಕ್ ಅಧ್ಯಕ್ಷರು, ಬ್ಲಾಕ್ ಉಪಾಧ್ಯಕ್ಷರು, ಬ್ಲಾಕ್ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಮಹಿಳಾ ಕುಶಲಕರ್ಮಿ ವಿಭಾಗದ ಬ್ಲಾಕ್ ಅಧ್ಯಕ್ಷರು, ಬ್ಲಾಕ್ ಉಪಾಧ್ಯಕ್ಷರು ಮತ್ತು ಬ್ಲಾಕ್ ಪ್ರಧಾನ ಕಾರ್ಯದರ್ಶಿಗಳನ್ನ ನಮ್ಮ ರಾಮನಗರ ಜಿಲ್ಲಾ ಬೆಂಗಳೂರು ದಕ್ಷಿಣದ ಕುಶಲಕರ್ಮಿ ವಿಭಾಗದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ತಗಡೂರಾಚಾರ್ ಅವರು ಮತ್ತು ಮಹಿಳಾ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಜಯಮ್ಮ ಅವರ ಒಂದು ಮುಖಂಡತ್ವದಲ್ಲಿ ಇವತ್ತು ಒಟ್ಟು ಅರವತ್ತು ಎರಡು ಜನ ಪದಾಧಿಕಾರಿಗಳಿಗೆ ಒಂದು ನೇಮಕಾತಿ ಪತ್ರದ ಆದೇಶ ಪ್ರತಿಯನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯ ಕಚೇರಿಯಲ್ಲಿ ನೀಡಲಾಗಿತ್ತು. ಮತ್ತು ಈ ದಿನ ಇದೇ ಒಂದು ಸಂದರ್ಭದಲ್ಲಿ ಹಾಸನ ಜಿಲ್ಲೆಯ ಜಿಲ್ಲಾ ಕುಶಲಕರ್ಮಿ ಅಧ್ಯಕ್ಷರಾಗಿ ನಮ್ಮ ಸುರೇಶ್ ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಒಟ್ಟು ಈಗ ನಮ್ಮ ಕುಶಲಕರ್ಮಿ ವಿಭಾಗದ ಒಟ್ಟು ಹದಿನಾರು ಜಿಲ್ಲೆಗಳಲ್ಲಿ ಕುಶಲಕರ್ಮಿ ವಿಭಾಗದ ಜಿಲ್ಲಾಧ್ಯಕ್ಷಗಳನ್ನ ಆಯ್ಕೆ ಮಾಡ್ತಾ ಆರ್ನೂರ ಇಪ್ಪತ್ತು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದೇವೆ. ಬರುವ ಜನವರಿ ತಿಂಗಳಲ್ಲಿ ಕುಶಲಕರ್ಮಿ ವಿಭಾಗದ ರಾಜ್ಯ ಸಮಾವೇಶವನ್ನ ಮಾಡಬೇಕಂತ ಸಂಕಲ್ಪವನ್ನು ಇಟ್ಟುಕೊಂಡು ಇನ್ನು ಉಳಿದಂತ ಹದಿನಾಲ್ಕು ಜಿಲ್ಲೆಯ ಜಿಲ್ಲಾಧ್ಯಕ್ಷಗಳನ್ನ ಮಾಡುವ ಮುಖೇನ ಬರುವ ಜನವರಿಯ ಕುಶಲಕರ್ಮಿ ರಾಜ್ಯ ಸಮಿತಿಯ ಕುಶಲಕರ್ಮಿ ಸಮಾವೇಶದಲ್ಲಿ ಎಲ್ಲ ಪದಾಧಿಕಾರಿಗಳು ಸಕ್ರಿಯವಾಗಿ ಕೆಲಸ ಮಾಡಬೇಕು. ಏನು ಈ ಕುಶಲಕರ್ಮಿ ವಿಭಾಗದಿಂದ ಈ ಒಂದು ಸಮಿತಿ ಒಳಪಡ್ತಕ್ಕಂಥ ಎಲ್ಲ ಕಾಯಕ ಸಮುದಾಯಗಳಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಕೊಡುವ ನಿಟ್ಟಿನಲ್ಲಿ ಸೇತುವೆಯಾಗಿ ಈ ಒಂದು ಪದಾಧಿಕಾರಿಗಳು ಕೆಲಸ ಮಾಡಲಿ ಅಂತ ಇವರೆಲ್ಲರಿಗೂ ಶುಭವನ್ನು ಹಾರೈಸ್ತೇನೆ.
ಈ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಅವರ ಅಭಿಮಾನಿಗಳಿಗೂ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಬೆಂಗಳೂರು ಕಾಂಗ್ರೆಸ್ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ನಾನು ವಂದಿಸುತ್ತಾ ಮತ್ತು ಬೆಂಗಳೂರು, ಮಾಗಡಿ, ಚನ್ನಪಟ್ಟಣ, ರಾಮನಗರ, ಕನಕಪುರ ಏನು ಪದಾಧಿಕಾರಿಗಳು ಆಗಮಿಸಿದ್ದಾರೆ ಅವರಿಗೆಲ್ಲ ವಂದಿಸುತ್ತಾ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮಕ್ಕೆ ನಿಮ್ಮ ರಾಜ್ಯಾಧ್ಯಕ್ಷರು ಬಂದ್ರು.
ರಾಜ್ಯಾಧ್ಯಕ್ಷರು ಮೊದಲನೇ ಅವ್ರಿಗೆ ನಾವು ಯಾಕೆಂದ್ರೆ ಅಭಿನಂದನೆ ಸಲ್ಲಿಸ್ತೀವಿ, ಯಾಕೆಂದ್ರೆ ಅವರೇ ತಾನೇ ಈ ಕಾರ್ಯಕ್ರಮ ರೂಪಿಸಿರೋದು. ಅದರಿಂದ ಅವರಿಗೆ ಮೊದಲನೇದಾಗಿ ಅಭಿನಂದನೆ.
ಕಿವಿ ಮಾತು ನೇಮಕಾತಿ ಪತ್ರ ಪಡೆದಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ ಸರ್?
ನೇಮಕಾತಿ ಪತ್ರ ಪಡೆದವರೆಲ್ಲ ನಾವು ಎಲ್ಲ ಗರಡಿಲ್ ಪಳಗಿರೋರೆ, ನಮ್ಮ ಸಾಹೇಬ್ರು ಗರಡಿಲ್ ಪಳಗಿರೋರೆ, ಎಲ್ಲರೂ ಕೆಲಸ ಮಾಡ್ತಾರೆ. ಯಾರು ನಮ್ಮಲ್ಲಿ ಯಾರು ಇಲ್ಲ. ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಎಲ್ಲರೂ ಕಾಂಗ್ರೆಸ್ ಪಕ್ಷವಾಗಿ ಪರವಾಗಿ ಕೆಲಸ ಮಾಡ್ತಾರೆ. ಯಾರು ನಮ್ಮಲ್ಲಿ ಇಲ್ಲ ನಿಷ್ಪ್ರಯೋಜಕವಾಗಿ ಕೆಲಸ ಮಾಡುವಂಥವ್ರು ಯಾರು ಇಲ್ಲ. ಅದರಿಂದ ಎಲ್ಲರೂ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಈ ದೇವಸ್ಥಾನ ಅನ್ಕೊಂಡೇ ನಾವು ಬಂದಿರೋದು ಇಲ್ಲಿಗೆ. ಅದರಿಂದ ಕಾಂಗ್ರೆಸ್ ಪಕ್ಷ ಒಂದು ದೇವಸ್ಥಾನ, ಅದರಿಂದ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸವನ್ನು ಮಾಡ್ತೀವಿ.
ಗ್ರಾಮ ಪಂಚಾಯತಿ ಚುನಾವಣೆ ಮಾರ್ಚ್ ಏಪ್ರಿಲ್ ಬರ್ತಿದೆ. ಅಧ್ಯಕ್ಷ, ಯಾವ ರೀತಿ ಸಂಘಟನೆ ಮಾಡ್ತೀರಾ ಪಕ್ಷನ?
ಇಲ್ಲ, ನಾವು ಆಗಲೇ ಸಂಘಟನೆ ಮಾಡಿದ್ವಿ ಸರ್, ನೀವು ಕೊಟ್ಟರೆ ಸಾಕು, ನಮ್ಗೆ ಆಗಲೇ ರೆಡಿ ಇದ್ದೀವಿ ನಾವು.
ರಾಜ್ಯಾಧ್ಯಕ್ಷರಿಗೆ ತುಂಬ ಧನ್ಯವಾದಗಳು. ಮತ್ತು ಹಂಗೆ ಡಿ ಕೆ ಶಿವಕುಮಾರಣ್ಣ, ಸುರೇಶ್ ಅಣ್ಣ, ಮತ್ತು ಇಕ್ಕೆಲ್ ವಿಶ್ವಣ್ಣವ್ರಿಗೆ, ಮತ್ತು ಚನ್ನಪಟ್ಟಣದ ಯೋಗೇಶ್ ಅವ್ರಿಗೆ, ಮತ್ತು ಮಾಗಡಿ ನಮ್ಮ ಬಾಲಕೃಷ್ಣಣ್ಣಗೆ ಎಲ್ರಿಗೂ ವಂದಿಸ್ತಾ, ಎಲ್ರೂ ನಮಗೆ ಸಹಕಾರ ಕೊಡಬೇಕು. ನಾವು ಮುಂದೆ ಜ ಜನಗಳಲ್ಲೇ ಹೋಗೋದಕ್ಕೆ ಎಲ್ಲ ಎಮ್ ಎಲ್ ಎಗಳು ನಮ್ಗೆ ಸಹಕಾರ ಕೊಡಬೇಕು. ನಮ್ಮ ಹೆಣ್ಮಕ್ಳನ್ನ ಸಬ ಗಟ್ಟಿಗೊಳಿಸ್ಬೇಕು ಅಂತ ಕೇಳ್ಕೊತೀನಿ ಸರ್ ನಾನು.
ಮೇಡಮ್, ನಿಮ್ ಕರಕುಶಲ ರಾಜ್ಯಾಧ್ಯಕ್ಷರು ಬರೋ ಹೆಣ್ಮಕ್ಳಿಗೆ ನೇಮಕಾತಿ ಪತ್ರ ಕೊಟ್ಟವ್ರೆ
ಇಲ್ಲ ಸರ್, ಗಂಡು ಮಕ್ಳು ಹೆಣ್ಮಕ್ಳು ಇಬ್ರಿಗೂ ಸರಿಸಮನಾಗಿ ಅವಕಾಶ ಕೊಟ್ಟಿದ್ದಾರೆ. ಅದ್ರಲ್ಲೂ ನಾವು ಹೆಣ್ಮಕ್ಳು ಮನೆ ಬಿಟ್ಟು ಬರೋದೇ ಕಷ್ಟ. ಅದ್ರಲ್ಲೂ ನಮ್ಮ ಹೆಣ್ಮಕ್ಳು ಬಂದ್ ಮಾಡ್ತೀವಿ ಅಂದ್ರೆ ನಮ್ಗೆ ಆ ರಾಜ್ಯಾಧ್ಯಕ್ಷರು ಕೂಡ ಇಂದನೂ ನಮ್ಗೆ ಸಪೋರ್ಟ್ ಜಾಸ್ತಿನೇ ಕೊಡ್ಬೇಕು ಸರ್ ಹೆಣ್ಮಕ್ಳಿಗೆ.
ಮೇಡಮ್. ನಿಮ್ ರಾಜ್ಯಾಧ್ಯಕ್ಷರಿಗೆ ಗೌರವ ಬರ್ಬೇಕು ಅಂದ್ರೆ ನೀವೆಲ್ಲ ಪಕ್ಷ ಸಂಘಟನೆ ಮಾಡ್ಬೇಕು.
ಹೌದು, ಮಾಡ್ತೀವಿ ಸರ್.
ಹೆಸರು ತರ್ತೀರಾ?
ಹೌದು ಸರ್, ನಾವು ಪಕ್ಷ ಸಂಘಟನೆ, ಕೆಳಮಟ್ಟದ ಪಕ್ಷ ಸಂಘಟನೆ ಮಾಡ್ತೀವಿ ಸರ್. ಅದಕ್ಕೋಸ್ಕರ ನಮ್ಮನ್ನ ಈ ಇಲ್ಲಿ ಕಂತು ಕೂರ್ಸಿದ್ದಾರೆ ಸರ್ ಅವರು.